ನೋಡಿ, ಹಂಪಿಗೆ ಬಂದಿದ್ದೀವಿ ಇವತ್ತು. ಹಂಪಿ ವಿರೂಪಾಕ್ಷ ದೇವಸ್ಥಾನದ ಪಕ್ಕಕ್ಕೆ ಒಂದು ರೂಮ್ ಹಿಡ್ಕೊಂಡಿದ್ದೀವಿ. ಆ ರೂಮ್ನಲ್ಲಿ ಕೆಳಗಡೆ ನಾವು ಇದೀಗ ಟೀ ಕುಡಿಯೋಕೆ ಬಂದಿದ್ದೀವಿ. ಟೇಸ್ಟ್ ಆಫ್ ಬ್ರಾಹ್ಮಿನ್ಸ್ ಅಂತ ತುಂಬ ಮನೆಯಲ್ಲೇ ಒಂದು ಚಿಕ್ಕದಾಗಿರ್ತಕ್ಕಂಥ ಒಂದು ಹೋಟೆಲ್ ಇದು. ನೋಡಿ, ಇದೀಗ ನಾವಿಲ್ಲೊಂದು ಚಿಕ್ಕದಾಗಿರ್ತಕ್ಕಂಥ ಮನೆಯಲ್ಲೇ ಇಟ್ಕೊಂಡಿರ್ತಕ್ಕಂಥ ಹೋಟೆಲಿಗೆ ಬಂದಿದ್ದೀವಿ. ಸರ್, ತಮ್ಮ ಹೆಸರೇನು?
ನನ್ನ ಹೆಸರು ಸುನಿಲ್ ಅಂತ.
ಸುನಿಲ್ ಅಂತ. ತಾವು ಎಷ್ಟು ವರ್ಷದಿಂದ ಇದು ಈ ಒಂದು?
ಇದು ನಮ್ಮ ಅಜ್ಜ ಮಾಡ್ತಾಯಿದ್ರು ಮೇಡಮ್ ಫಸ್ಟ್.
ಅಜ್ಜನ ಕಾಲದಿಂದನ?
ಮೂವತ್ತು ವರ್ಷ ಆಯ್ತು ರೀ.
ಹಾಂ, ಮೂವತ್ತು ವರ್ಷದಿಂದ ಮಾಡ್ತಿದ್ದಾರೆ. ನೋಡಿ, ಇವಾಗ ನಾವು ಇಲ್ಲೇ ಪಡ್ಡು ಮಾಡ್ತಾ ಇದ್ದಾರೆ. ಹಾಗೆ ಟೀ ಕುಡ್ಕೊಂಡು ಹೋಗೋಣ ಅಂತ ಇಲ್ಲಿ ಬಂದಿದ್ದೀವಿ. ಒಳಗಡೆ ಮನೆಯಲ್ಲಿ ಅವರು ಒಂದು ಟೇಬಲ್ಗಳನ್ನು ಹಾಕಿ ವ್ಯವಸ್ಥೆ ಮಾಡಿದ್ದಾರೆ. ಅದನ್ನು ಕೂಡ ತೋರಿಸ್ತೇನೆ. ಮತ್ತೇನೇನು ಮಾಡ್ತಾರೆ ಇದರಲ್ಲಿ ತಿಂಡಿ ನೀವು?
ಮೇಡಮ್, ಪಡ್ಡು ಇರುತ್ತೆ, ಇಡ್ಲಿ ಇರುತ್ತೆ, ಮಸಾಲೆ ದೋಸೆ ಇರುತ್ತೆ, ಆನಿಯನ್ ಉತ್ತಪ್ಪ ಇರುತ್ತೆ, ಆನಿಯನ್ ಸೆಟ್ ಆನಿಯನ್ ಮಸಾಲೆ ದೋಸೆ ಇರುತ್ತೆ, ಸೆಟ್ ದೋಸೆ ಇರುತ್ತೆ, ಪ್ಲೇನ್ ದೋಸೆ ಇರುತ್ತೆ, ಗೀ ಮಸಾಲೆ ದೋಸೆ ಇರುತ್ತೆ.
ಎಲ್ಲ ಹಾಂ, ಬೆಳಗ್ಗೆ ಎಲ್ಲ ತಿಂಡಿ. ಹಾಂ, ಮತ್ತು ಮಧ್ಯಾಹ್ನಕ್ಕೆ ಊಟದ ವ್ಯವಸ್ಥೆನೇ?
ಏನಿಲ್ಲ ಮೇಡಮ್, ಬೆಳಗ್ಗೆ ಅಷ್ಟೇ, ಬೆಳಗ್ಗೆ ಹನ್ನೊಂದು ಹನ್ನೊಂದುವರೆ ತನಕ.
ಊಟ ಇಲ್ಲ. ಹಾಂ, ಮತ್ತು ಸಾಯಂಕಾಲಕ್ಕೆ?
ಸೊ ಈವ್ನಿಂಗ್ ಏನಿಲ್ಲ ಮೇಡಮ್, ಮನೆಯೆಲ್ಲ ಇದು ಅಂಗಡಿ ಕ್ಲೋಸ್ ಆಗಿರುತ್ತೆ, ಅಲ್ಲಿ ಬಂದು ಟೀ ಕಾಫಿ ಏನಾದ್ರು ಕೇಳಿದ್ರೆ ಮಾಡ್ಕೊಡ್ತೀವಿ.
ಟೀ ಕಾಫಿ ಅಷ್ಟೇ ಮಾಡಿಕೊಡ್ತಾರೆ. ಬೆಳಗ್ಗೆ ಅಷ್ಟೇ ತಿಂಡಿ ಇರುತ್ತೆ.
ಹೌದು ಮೇಡಮ್.
ಈಗ ನೋಡಿ, ಪಡ್ಡು ಮಾಡ್ತಾ ಇದ್ದಾರೆ. ಇದೀಗ ಸ್ಟಾರ್ಟ್ ಮಾಡಿದ್ದಾರೆ ಬಹುಶಃ. ಬನ್ನಿ, ಒಳಗಡೆ ರೂಮ್ ಕೂಡ ತೋರಿಸ್ತೇನೆ ನಿಮಗೆ. ಇಲ್ಲಿ ಒಳಗಡೆ ಮನೆಯಲ್ಲಿ ಒಂದು ಚಿಕ್ಕದಾಗಿರ್ತಕ್ಕಂಥ ರೂಮು. ಆರಾಮದಲ್ಲಿ ಅಲ್ಲಿ ಒಂದಿಷ್ಟು ಅದೇ ಕಿಚನ್ ಮಾಡ್ಕೊಂಡಿದ್ದಾರೆ ತಿಂಡಿ ಮಾಡ್ಕೊಡೋಕ್ಕೆ. ಇವಾಗ ಪಡ್ಡು ಹಾಕ್ತಾ ಇದ್ದಾರೆ. ಇಲ್ಲಿ ಮನೆ ಯಜಮಾನರು ಪೂಜೆ ಮಾಡ್ತಾ ಇದ್ದಾರೆ. ಸೊ ಮುಂಜಾನೆ ಎದ್ದು ಮೊದಲೇ ಗಿರಾಕಿ ಅಂದ್ಕೊಂಡ್ಬಿಟ್ಟು.
ಆದಿಶಕ್ತಿ ಪರಾಶಕ್ತಿ ಪರಾಲಂಬ ವಾಯುಪುತ್ರ ಆಂಜನೇಯ ಸ್ವಾಮಿ
ಇಲ್ಲಿ ಚಿಕ್ಕದು ಆರಾಮದಲ್ಲಿ ತುಳಸಿ ಒಂದು ವೃಂದಾವನ ಇದೆ.
ಆದಿಶಕ್ತಿ ಪರಾಶಕ್ತಿ ಪರಾಲಂಬ.
ಮನೆಯಲ್ಲೇ ಎಲ್ಲ ಒಂದಿಷ್ಟು ರೂಮ್ ಟೇಬಲ್ಗಳನ್ನು ಹಾಕಿ ಮಾಡಿದ್ದಾರೆ. ಮನೆ ಹಿರಿಯರದು ಎಲ್ಲ ಫೋಟೋಗಳಿವೆ. ನೀವು ಕೂಡ ಇಲ್ಲೇ ಹಂಪಿ ಬಂದಾಗ ದೇವಸ್ಥಾನ ಪಕ್ಕಕ್ಕೇನೆ. ನೋಡ್ತೀನಿ ಟೇಸ್ಟ್ ಹೇಗಿದೆ, ನಂತರ ಮತ್ತೆ ನಿಮಗೆ ಇದು ಮಾಡ್ತೇನೆ. ದೇವ್ ತಾವು ಇಲ್ಲೇ ಬಂದು ತಿಂಡಿಯನ್ನು ತಗೊಳ್ಳಿ.